Hello friends, welcome to my YouTube channel ಜ್ವಾಲಾಮುಖಿ ನ್ಯೂಸ್ ಚಾನಲ್ಗೆ ಹೊಸ ಸಬ್ಸ್ಕ್ರೈಬರ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ತಿದ್ಕೊತಾ ಕಮೆಂಟ್ ಮಾಡಿ, ಬೇಜಾರಾಗಲ್ಲ. ನೋಡಿ, ಕರ್ನಾಟಕ ಜನತೆಗೆ ತಿಳಿಯಪಡಿಸುವುದೇನೆಂದರೆ, ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಾನಲ್ಲ ಇವನು ಅಂದ್ಕೋಬೋದು ನೀವೆಲ್ಲ. ಬಟ್ ಎಲ್ಲ ಜನಸಂಖ್ಯೆ ಜಾಸ್ತಿ ಧರ್ಮಸ್ಥಳ ಸಂಘದಲ್ಲೇ ಸಾಲ ತೊಗೊತಿರೋದು. ಯಾಕೆ ಹೇಳಿ? ದಾಖಲಾತಿ ಇಲ್ಲದೆ ಲಕ್ಷಗಟ್ಟಲೆ ಸಾಲ ಕೊಡ್ತಾರೆ. ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷವರೆಗೂ ಸಾಲ ಕೊಡ್ತಾರೆ. ಇದೇ ಬ್ಯಾಂಕಲ್ಲಿ ಹೋದರೆ 26 ಕಡೆ ಸುತ್ತಾರಿಸ್ತಾರೆ. IT file, ಆ ಫೈಲ್, ಈ ಫೈಲು ಒಂದಲ್ಲ, ಸಿವಿಲ್ ಸ್ಕೋರು ಭಾಳ ವಿಚಿತ್ರ ಕೇಳ್ತಾರೆ. ಕೇಳ್ತಾರೆ ಕರೆಕ್ಟು, ಅದು ರೂಲ್ಸ್ ಇದೆ, ರೂಲ್ಸ್ ಪ್ರಕಾರ ಕೇಳ್ತಾರೆ. ಆದರೆ ಈ ಧರ್ಮಸ್ಥಳ ಸಂಘದವರಿಗೆ ರೂಲ್ಸ್ ಎಂಬುದೇ ಇಲ್ಲ. ಯಾಕೆ ಹೇಳಿ? ಇಲ್ಲಿರ್ತಕ್ಕಂಥ ಕಪ್ಪು ಹಣ ಹಂಗಂತ ತಿಳ್ಕೊಳ್ಳಿ, ಇಲ್ಲ ನಿಮ್ಮ ಉಳಿತಾಯ ದುಡ್ಡು ನೀವೇ ಬಡ್ಡಿ ಕಟ್ತಾರೆ ಅಂತ ಅನ್ನೋದ್ರು ತಿಳ್ಕೊಳ್ಳಿ. ಬಟ್ ನಿಜ, ಇದು ಕಪ್ಪು ಹಣ ಥರನೇ ಇರ್ತಕ್ಕಂಥ ದುಡ್ಡು. ಇನ್ನು ಮೋದಿಜಿ ಅವರು ಇದನ್ನ ಯಾವಾಗ ತಂದು ಕೊಡ್ತಾರೆ ಹೇಳ್ರಿ? ಕಪ್ಪು ಹಣ ತರ್ತೀವಿ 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 ಅಂತ. ಇಲ್ಲೇ ಇದೆ ಅಲ್ರಿ ಕಪ್ಪು ಹಣ, ನಿಮ್ಮ ಹತ್ರನೇ ಇದೆ. ಕಟ್ಟಬೇಡಿ, ಲೆಕ್ಕ ಕೇಳಿ. ಲೆಕ್ಕ ಕೇಳಾದ್ಮೇಲೆ ಕಟ್ಟಿ ಬೇಕಾದರೆ. <laughs> ಇನ್ನೇನು ರೀ ನಿಮ್ಗೆ ಹೇಳ್ಬೇಕು ರೀ? ಅಲ್ಲ ಸ್ವಾಮಿ, ಕಟ್ಬೇಡ್ರಿ ಕಟ್ಬೇಡ್ರಿ ಅಂತ ನಾಯಿ ಒಯ್ಕೊಂಡು ಒಯ್ಕೊಂತ ಇದ್ದೀವಿ. ಕಟ್ತೀವಿ ಕಟ್ತೀವಿ ಅಂತ ಹೋಗ್ತೀರಲ್ರಿ. ಕಟ್ಟ್ರಿ ನಿಮ್ಮ ದುಡ್ಡು. ಸಾಲ ತೊಗೊಂಡಿದ್ದೀವ, ಅವಸರಕ್ಕೆ ಕೊಟ್ಟಿದ್ದಾರೆ, ತೊಗೊತೀವ, ಕಟ್ತೀವ, ಕರೆಕ್ಟ್ ಅಷ್ಟೇ. ಏನ್ರಿ ಇದು? ಲೆಕ್ಕ ಕೇಳಿ ಸ್ವಾಮಿ, ನೀವು ಕಟ್ಟಿರ್ತಕ್ಕಂಥ ದುಡ್ಡಿಗೆ ಲೆಕ್ಕ ಕೇಳಿ. RBI rules ಪ್ರಕಾರ ಬಡ್ಡಿ ಬೀಳ್ತಾ ಇದೆಯಾ? ನಿಮ್ಮ ಉಳಿತಾಯ ದುಡ್ಡು ಎಲ್ಲಿದೆ? ಯಾವ ಅಕೌಂಟಲ್ಲಿದೆ? ಯಾರ ಅಕೌಂಟಲ್ಲಿದೆ? ನೀವು ಪ್ರತಿ ವಾರ ಕಟ್ತಕ್ಕಂಥ ದುಡ್ಡು ನಿಮ್ಮ ಸಾಲದ ಅಕೌಂಟಿಗೆ ಹೋಗ್ತಾ ಇದೆಯಾ ಇಲ್ವಾ? ಚೆಕ್ ಮಾಡಿ. ಈ ನಿರ್ಣಯ ಪುಸ್ತಕ ನೋಡಬೇಡಿ ಸ್ವಾಮಿ. ನೀವು ನಿರ್ಣಯ ಪುಸ್ತಕದಲ್ಲಿರ್ತಕ್ಕಂಥ ಮಾಹಿತಿ ಅಲ್ಲ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಸರಿ ಅಂತಲೂ ಹೇಳ್ತಾ ಇಲ್ಲ. ಒಂದ್ಸಲ ಚೆಕ್ ಮಾಡಿ, ಕರೆಕ್ಟ್ ಇದ್ದರೆ ಕರೆಕ್ಟ್ ಇರ್ಬೋದು. ಆದರೆ ಬ್ಯಾಂಕ್ ಸ್ಟೇಟ್ಮೆಂಟ್ನ ಪಕ್ಕ ಕೇಳಿ. CC account ಇರೋದು ನಿಜ ಆಗಿರೋ ಹೊತ್ತನ್ನ ಕೂಡ ಕೇಳ್ರಿ. ನಿಮಗೆ ಕೊಟ್ಟರೆ ಏನಾಗುತ್ತಂತ ಗೊತ್ತಾ?
ಕೊಟ್ಟರೆ ಏನಾಗುತ್ತಂತ ಗೊತ್ತಾ? ದಂಗೆ ದಂಗೆ ಹೇಳ್ತಾರೆ ರೀ ಜನಗಳು. ನಿಮ್ಮ ಅಕ್ರಮ ದಂಧೆಗೆ ದಂಗೆ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಕೊಡ್ತಾ ಇಲ್ಲ. ಯಾಕೇಳಿ? ನಿಮ್ಮ ಬಂಡವಾಳ ಎಲ್ಲ CC ಅಕೌಂಟಲ್ಲಿದೆ. ನಮಗೆ ಸರ್ಕಾರದಿಂದ ಬಂದಿರತಕ್ಕಂಥ ಅಂಶ, ಲಾಭಾಂಶ ದುಡ್ಡು, ಬಡ್ಡಿ ರಿಯಾಯಿತಿ, ನಾವು ತಿಂಗಳ ತಿಂಗಳ 3 ತಿಂಗಳಿಗೊಮ್ಮೆ ಕಟ್ತಕ್ಕಂಥ ದುಡ್ಡು. ಅಂದರೆ ನಾವು ವಾರ ವಾರ ಕಟ್ತಾಯಿದ್ದೀವಿ, ನೀವು ತಗೊಂಡು ಹೋಗಿ ಕಟ್ತೀರಲ್ಲ, ಅದು ನಾವು ಕಟ್ಟಿದಂಗೆ ಕರೆಕ್ಟ್ ಕಟ್ಟಿದರೆ ಸರ್ಕಾರ ನಮಗೆ ಬಡ್ಡಿ ರಿಯಾಯಿತಿ ಕೊಡುತ್ತೆ. ಬಡ್ಡಿ 8% ಬ್ಯಾಂಕ್ ಬಡ್ಡಿ, ಅದರಲ್ಲೂ ಕರೆಕ್ಟ್ ಕಟ್ಟಿದರೆ 2% ರಿಯಾಯಿತಿ ಕೊಡ್ತಾರೆ, ಬಡ್ಡಿ ರಿಯಾಯಿತಿ. ಕೆಲವೊಂದು ಸಲ ಪ್ರಕೃತಿ ವಿಕೋಪಕ್ಕೆ ಹೋದರೆ ಬ್ಯಾಂಕ್ನವರು ನಮ್ಮ SHG ಎಲ್ಲಿಂದ SHG ಸಂಘದಲ್ಲಿರ್ತಕ್ಕಂಥ ಸದಸ್ಯರು ಎಲ್ಲಿಂದ ದುಡ್ಕೊಂಬರ್ತಾರೆ ಅಂತೇಳಿ ಸಾಲ ಮನ್ನಾ ಕೂಡ ಮಾಡ್ತಾರೆ. ಎಲ್ಲಿ ಮನ್ನಾ ಮಾಡಿರಿ ನೀವು? ನಿಮ್ಮ ಪೂಜ್ಯರನ್ನು ಕೇಳಿದ್ರೆ ನಾವು ಕೊಟ್ಟಿದ್ದೆಲ್ಲ ಸಾಲ ಬ್ಯಾಂಕವರು ಕೊಟ್ಟಿದ್ದು. ಅದೇ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೇಳ್ತಿದ್ದೀರಲ್ರಿ, ಕೊಡ್ರಿ. ಮುಚ್ಚಳಿಕೆ ಕೊಡ್ತೀರಲ್ರಿ ಕಂಪ್ಲೇಂಟ್ ಕೊಟ್ಟರೆ, ಬೇರೆ ಸದಸ್ಯರೆಲ್ಲ ಕಂಪ್ಲೇಂಟ್ ಕೊಟ್ಟರೆ ಮುಚ್ಚಳಿಕೆ ಕೊಡ್ತೀರಲ್ಲ, ನಮ್ಮ ಸಂಘ ಕರೆಕ್ಟ್ ಇದೆ, ಪಾರದರ್ಶಕವಿದೆ, ಆಗ ಕೊಡೋದು. ಸ್ಟೇಟ್ಮೆಂಟ್ ಕೊಡಿ ಸ್ವಾಮಿ. ಬಡ್ಡಿ ದಂಧೆ ಕೋರರೆ, ಅಕ್ರಮ ಬಡ್ಡಿ ದಂಧೆ ಕೋರರೆ, ಲೆಕ್ಕ ಕೊಡಿ. ಜನಗಳನ್ನು ಸುಲಿಗೆ ಮಾಡ್ತೀರಲ್ಲ, ಅರಿವಾಗಲ್ವ ನಿಮಗೆ? ಹಿಂಸೆ ಇಕ್ಕಿ ಸಾಯಿಸ್ತೀರಲ್ವ? 4 ಜನನ ಚೂ ಬಿಡ್ತೀರಲ್ವ? ಸಂಬಂಧಿಕರ ನಡುವೆ ಎತ್ತಿ ಕೊಡ್ತೀರಲ್ವ? ಮರ್ಯಾದೆ, ಮಾನ ಮರ್ಯಾದೆ ಎಂಬ ಸ್ವಲ್ಪನಾದರೂ ಇದೆಯಾ ನಿಮಗೆ? ಪಾರದರ್ಶಕ ಪಾರದರ್ಶಕ ಏನ್ರಿ ಪಾರದರ್ಶಕ ನಿಮ್ಮದು? ತಂದು ತೋರಿಸಿ ಅಲ್ಲ ದಾಖಲಾತೆ. ಮಾತು ಮಾತಿಗೆ ಹೇಳ್ತೀರಾ, ಬೆದರಿಸಿ ಬೆದರಿಸಿ ಕಂಪ್ಲೇಂಟ್ ಕೊಡ್ತೀವಿ, ಮಾನ ಮೊಕದ್ದಮೆ ಕೇಸು ಕೊಡ್ರಿ ನಮ್ಮ ಮೇಲೆ, ಲೆಕ್ಕ ಕೇಳಿದ್ದಕ್ಕೆ ಕೊಡ್ರಿ ನಮ್ಮ ಮೇಲೆ. ನಿಮ್ಮನ್ನೇನಾದ್ರು ಅಂದಿದ್ದೀವಾ? ಒಳ್ಳೆ ಮಾತು ಬರದೇ ಇಲ್ಲ ನಮಗೆ. ಹೋಗಲಿ ಬಿಡು, ಹೋಗಲಿ ಬಿಡು. ಏನ್ರಿ ನೀವು ಹೋಗ್ಲಿ ಬಿಟ್ರಿ, ಹೋಗ್ಲಿ ಬಿಟ್ರಿ, ಹೋಗ್ಲಿ ಬಿಡ್ರಿ ಅಂದ್ಕಂತ ಇದ್ದಂಗೆಲ್ಲ ಇನ್ನು ದಂಧೆ ದಂಧೆ ಮಾಡ್ತೀರಲ್ರಿ. ಊರಲ್ಲಿ ಒಂದು ಸಂಘ, ಎರಡು ಸಂಘ ಹೋದರೆ ಹೋಗ್ಲಿ ಬಿಡಿ. ಎಚ್ಚೆತ್ಕೊಂತದಾರ್ರಿ ಈಗ. ಪ್ರತಿಯೊಂದು ಹಳ್ಳಿಯಲ್ಲೂ ಲೆಕ್ಕ ಕೇಳ್ತಿದ್ದಾರೆ, ಅಂದರೆ ನಿಮ್ಮ ಸರದಿ ಬಂದಿದೆ ಅಂತ. ನಿಧಾನಕ್ಕೆ ಬರುತ್ತೆ.
ಒಳ್ಳೆಯದು ಯಾವತ್ತಿಗೂ ನಿಧಾನಕ್ಕೆ ಆಗೋದು. ಸತ್ಯ ಸತ್ಯನೇ ಆಗಿರುತ್ತೆ, ಸತ್ಯಕ್ಕೆ ಸಾವಿಲ್ಲ. ಸುಳ್ಳು 2 ದಿನದ ಸುಖ ಕೊಡುತ್ತೆ, ಸತ್ಯ ಬಂದೇ ಬರುತ್ತೆ ಬಯಲಿಗೆ. ನಮ್ಮ ದುಡ್ಡಲ್ಲೇ ಅಕ್ರಮ ನಡೆಸ್ಕೊತಾ ಇರ್ತಕ್ಕಂಥದ್ದು ನೀವು, ಅಪವಾದ ಮಾಡೋದು ನಮ್ಮ ಮೇಲೆ. ನಮ್ಮ ದುಡ್ಡನ್ನು ತಿಂದು ನಮ್ಮ ಮೇಲೆ ಅಧಿಕಾರ ಚಲಾಯಿಸ್ತೀರಾ? ಯಾವ ರಾಜ್ಯ ಸರ್ಕಾರ ಬೇಕಾದ್ರೆ ಕೊಂಡ್ಕೊಂತೀರಿ, ನಮ್ಮನ್ನು ಕೊಂಡ್ಕೊಂಬಕ್ಕಾಗಲ್ಲ ಜನಗಳ. ನಿಮ್ಗೆ ಎಷ್ಟು ಹೇಳಿದರೂ ಅರ್ಥ ಆಗಲ್ಲ ಜನಗಳೇ. ಲೆಕ್ಕ ಕೇಳಿ, ಮಾನ ಮರ್ಯಾದೆಗೆ ಅಂಜಬೇಡಿ, ಮಾನ ಮರ್ಯಾದೆಗೆ ಅಂಜಿಕೊಂಡು ಸಾಯಬೇಡಿ, ಲೆಕ್ಕ ಕೇಳಿ. ಈಗ ನೀವು ಕಟ್ಟಿರ್ತಕ್ಕಂಥ ದುಡ್ಡು ಜಾಸ್ತಿ ಆಗಿದೆ ನೋಡಿ ಫ್ರೆಂಡ್ಸ್. ನಿಮ್ಮೂರಲ್ಲೇ ನಿಮಗೆ ತಿಳಿಯಪಡಿಸುವುದೇನೆಂದರೆ, ಸೂಕ್ಷ್ಮವಾಗಿ ನೋಡಿ. ಧರ್ಮಸ್ಥಳ ಸಂಘದಲ್ಲಿ ಸದಸ್ಯರು ಸಾಲ ತಗೊಂಡ್ಮೇಲೆ ಹೆಣ್ಮಕ್ಳು ಯಾವ ರೀತಿ ತಗೊಳ್ಳೋಕ್ಕಿಂತ ಮುಂಚೆ ಯಾವ ರೀತಿ ಇದ್ದರು, ತಗೊಂಡ್ಮೇಲೆ ಯಾವ ರೀತಿ ಆಗಿದ್ದಾರೆ, ಉದ್ಧಾರ ಆಗಿದ್ದಾರೋ ಬಿಟ್ಟಿದ್ದಾರೋ ನಿಮ್ಮೂರಲ್ಲಿ ನಿಮಗೆ ಗೊತ್ತಿರುತ್ತೆ, ಹೇಳ್ಕೊಂಬಕ್ಕಾಗಲ್ಲ. ಎಷ್ಟೋ ಜನ ಸ್ತ್ರೀಯರು ಸರಿದಾರಿಯಲ್ಲಿ ನಡೀತಾ ಇದ್ದಾರೆ, ಉದ್ಧಾರನೂ ಆಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವರ ಆರ್ಥಿಕ ಪರಿಸ್ಥಿತಿಯಿಂದ ಅವರ ಮನೆಯಲ್ಲಿ ಅವರ ಯಜಮಾನರು ಕರೆಕ್ಟಾಗಿ ಕಟ್ಟಿ ಕರೆಕ್ಟಾಗಿ ದುಡಿತಾ ಇದ್ದರೆ, ವೇಸ್ಟ್ ಮಾಡ್ದಲೇ ದುಡಿತಾ ಇದ್ದರೆ ಮಾತ್ರ. ಅಕಸ್ಮಾತ್ ಗಂಡನೋ ಇಲ್ಲ ಮಕ್ಕಳು ಯಾರೋ ಹಾಳು ಮಾಡ್ಕೊತ ಇದ್ದರೆ ಆ ಹೆಣ್ಮಕ್ಳ ಪರಿಸ್ಥಿತಿ ಯಾವ ಸ್ಥಿತಿಗೆ ಬಂದಿರುತ್ತೆ ನಿಮ್ಗೆ ಗೊತ್ತಿರುತ್ತೆ, ಹೇಳೋಕ್ಕಾಗಲ್ಲ ಅಷ್ಟೇ. ಅದರಲ್ಲೇ ಕಟ್ಸ್ಕೊಂಬರ್ತಕ್ಕಂಥ ಸೇವಾ ಪ್ರತಿನಿಧಿಗಳ ಕೈಯಲ್ಲಿ ಮತ್ತು ಊರಿನ ದುಡ್ಡಿರ್ತಕ್ಕಂಥ ಯಜಮಾನ್ರು ಇರ್ತಾರಲ್ಲ ಊರಾಗ, ಅವ್ರ ಕೈಯಲ್ಲಿ ಅವರ ಹೆಣ್ಮಕ್ಳ ಜೀವನ ಹಾಳಾಗಿರ್ಬೋದು, ಹಾಳಾಗದೇ ಇರ್ಬೋದು. ಅಡ್ವಾಂಟೇಜ್ ತಗೊತಾರೆ. ಎಲ್ಲ ನಿಮ್ಗೆ ಗೊತ್ತಿದೆ, ಬಟ್ ಹೇಳೋಕ್ಕಾಗಲ್ಲ ಅಷ್ಟೇ ನಿಮ್ಮ ಕೈಲಿ. ನಾವೆಲ್ಲ ನೋಡಿದ್ದೀವಿ. ಯಾಕೆ ಹೇಳಿ? ಮರ್ಯಾದೆ. ವಾರ ಬಂತು ಅಂದರೆ ಕಟ್ಟಬೇಕಲ್ವಾ? ಕಟ್ಟು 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 ಅಷ್ಟೇ. ಏನ್ರಿ ರೀ, ಸಾಲ ಸಿಗಲ್ವಾ ಬೇರೆ ಕಡೆ? ಸಾಲನೇ ಬೇಡ ಬಿಡಿ. ಅಲ್ಲಿ ಸಾಲ ಸಿಗಲ್ಲ, ನಾವು ಸಾಲ ಮಾಡೋ ಅವಶ್ಯಕತೆ ಯಾಕಿರುತ್ತೆ? 10 ರೂಪಾಯಿ ದುಡಿತೀವ, ಅದರಲ್ಲೇ ಜೀವನ ಮಾಡ್ತೀವಿ ಬಿಡಿ. ಮಗಳ ಮದುವೆ ಮಾಡಬೇಕು, ವಿದ್ಯಾಭ್ಯಾಸಕ್ಕೆ ಬೇಕು, ದುಡೀರಿ ಸ್ವಾಮಿ. ದುಡಿದು ನಿಮ್ಮ ಕೈಲಾದರೆ ಓದಿಸಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗಿ. ಈ ಸಾಲ ತೊಗೊಂಡೇ ಮಾಡ್ಬೇಕಾ ಈ ಮೀಟ್ರ್ ದಂಧಲ್ಲಿ? ಈ ದುಡ್ಡಲ್ಲಿ ಏನು ಅವ್ಯವಹಾರ ಆಗ್ತಾವೆ ಅಂಬೋದು ಸ್ವಲ್ಪ ನೀವು ಯೋಚನೆ ಮಾಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಆಗಿರಬಾರ್ದು, ಬಟ್ ಬೇರೆ ಮನೆ ಆಗಿರ್ಬೋದಲ್ವ?
ನಾವು ಕಟ್ಟುವ ದುಡ್ಡಿಂದ 20 ರೂಪಾಯಿಂದ ನಮ್ಮನ್ನು ಆಳ್ತಾ ಇದ್ದಾರೆ. ನಮ್ಮ ಮೇಲೆ ದೌರ್ಜನ್ಯ ಮಾಡಿದ ಸಮೇತ ಅದೇ ದುಡ್ಡಿಂದ ಅವರು ಬಚಾವಾಗ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. 20 ರೂಪಾಯಿ ಉಳಿತಾಯ ಅಂದರೆ ಸುಮ್ಮನೆ ಅಲ್ವಾ? 1 ರೂಪಾಯಿಗೂ ವ್ಯಾಲ್ಯೂ ಇದೆ, 1 ರೂಪಾಯಿಗೂ ಸಮೇತ ವ್ಯಾಲ್ಯೂ ಇದೆ. ಅದ್ರಲ್ಲಿ 20 ರೂಪಾಯಿ ಅಂದರೆ ಲೆಕ್ಕ ಹಾಕೊಳ್ಳಿ. 5 ಲಕ್ಷ ಜನಸಂಖ್ಯೆ ಸಂಘದಲ್ಲಿರ್ತಕ್ಕಂಥ ಜನಸಂಖ್ಯೆ, 5 2 10, 10 ಕೋಟಿ ಬೈ ಕ್ಯಾಶ್. ಎಲ್ಲಿ ಹೋಯ್ತು ಸ್ವಾಮಿ? ವಾರಕ್ಕೆ 10 ಕೋಟಿ, ತಿಂಗಳಿಗೆ 40 ಕೋಟಿ ಅಮೌಂಟ್. ಒಂದು ಗ್ರಾಮ ಪಂಚಾಯತಿ ಕೊಡ್ಬೋದಲ್ವ ಸಾಲ ಅದನ್ನ? 40 ಕೋಟಿ ದುಡ್ಡನ್ನ ಯಾರ ದುಡ್ಡು? ನಮ್ಮ ದುಡ್ಡು ತಾನೆ. ನಮಗೆ ಕೊಟ್ಟು ಬಡ್ಡಿ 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 ರೂಪದಲ್ಲಿ ವಸೂಲು ಮಾಡ್ತಾಯಿದ್ದಾರೆ. ಚಕ್ರ ಬಡ್ಡಿ ದಂಧೆ, ನಮ್ಮ ದುಡ್ಡಿಗೆ ನಮಗೆ ದಂಧೆ, ಬಡ್ಡಿ ದಂಧೆ. ನ್ಯಾಯ ಎಲ್ಲಿದೆ ಸ್ವಾಮಿ? ಹೇಳೋದು ಮಾತ್ರ ಬ್ಯಾಂಕ್ ಸಾಲ ಕೊಟ್ಟಿರೋದು. ಬ್ಯಾಂಕ್ ಸಾಲ ಕೊಟ್ಟಿದ್ರೆ ಅದು ಸ್ಟೇಟ್ಮೆಂಟ್ ಕೊಡ್ಬೇಕಲ್ವಾ? ಬ್ಯಾಂಕಲ್ಲಿ ನಮಗೆ ನೋಟಿಸ್ ಕೊಡ್ಬೇಕಲ್ವಾ? ಇಲ್ಲ. ಎಚ್ಚೆತ್ಕೊಂತೀರೋ ಬಿಡ್ತಿರೋ ನಿಮ್ಮಿಷ್ಟ. ನೋಡಿ ಫ್ರೆಂಡ್ಸ್, ನನ್ನ ಕೆಟ್ಟದಾಗ ಬೈದರು ಓಕೆ, ಒಳ್ಳೇದು ಮಾಡ್ತಾನೆ ಈ ಅಣ್ಣನೋ ಅಂದ್ಕೊಂಡ್ರು ಸರಿನೇ, ಹೇಗನ್ನ ಅಂದ್ಕೊಳ್ಳಿ, ನೋ ಸಮಸ್ಯೆ, ನನಗೇನೂ ಸಮಸ್ಯೆ ಇಲ್ಲ. ಬೇಕಾದ್ರೆ ಒಂದು ಡೇಟ್ ಬಂದು ಓದ್ಬಿಡಿ, ಪರವಾಗಿಲ್ಲ. ನಿಮ್ಮ ಲೆಕ್ಕವನ್ನು ನೀವು ಕೇಳಿ. ಗಂಡಸರಾಗಿದ್ದರೆ ಇದನ್ನು ಕೂಡ ಹೇಳ್ತೀನಿ ನೋಡ್ರಿ, ಹೆಂಗ್ಸ್ ಥರ ಓಡೋಗ್ಬಾರ್ದು ಯಾವತ್ತಿಗೂ. ನಿಂತ್ಕೊಂಡು ಕೇಳಿ, ಏನ್ರಿ ನಿಮ್ಮ ದುಡ್ಡು ನೀವು ಕೇಳೋಕ್ಕಾಗಲ್ಲ ಅಂದರೆ ಇನ್ನೆದಕ್ಕೆ ಇದ್ದೀರಿ ನೀವು? ನೀವು ನಿಮ್ಮ ಆತ್ಮಕ್ಕೆ ತಿಳ್ಕೊಳ್ರಿ ನಾ ಗಂಡಸ ಅಂತ. ಎಷ್ಟೋ ಹೆಣ್ಮಕ್ಳೆಲ್ಲ ಕೇಳ್ತಿದಾರಲ್ರಿ ಪ್ರತಿಯೊಂದು ಊರಲ್ಲಿ, ನಿಮ್ಗೇನಾಗಿದೆ ಕೇಳಿ. ಕಟ್ಟು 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 ಎಲ್ಲಿಗಂತ ಕಟ್ತೀರಾ? ಇನ್ನು ಗುಲಾಮ್ಗಿರಿ ಹೋಗಿಲ್ವಾ ನಿಮ್ಮಲ್ಲಿ? ಇನ್ನು ಗುಲಾಮ್ರಾಗಿರ್ತೀರಾ? ಏನ ಅಂದರೆ ಧರ್ಮಸ್ಥಳದ ದುಡ್ಡು ಸ್ವಾಮಿ, ದೇವ್ರ ಪ್ರಸಾದ ಅಂತ ತಿಳ್ಕೊಳ್ಳಿ. ದೇವಸ್ಥಾನಕ್ಕೆ ಹೋದ್ಮೇಲೆ ದುಡ್ಡು ಹಾಕ್ಲೇಬೇಕನ್ನೋದು ರೂಲ್ಸ್ ಇದೆಯಾ? ದುಡ್ಡು ಕೊಡಲಿ ಅಂತಂದಲ್ಲ ನಾವು ಬಿಡ್ಕೊಂಬರೋದು, ಹಾಗೆ ಕೊಟ್ಟೆ ಅಂದ್ಕೊಳ್ರಿ. ಏನು ವಿಚಿತ್ರ ಜನರು ಇದ್ದಾರೆ ಗೊತ್ತಿಲ್ಲ ನನಗಂತೂ. ನೋಡಿ ಫ್ರೆಂಡ್ಸ್, ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ನಿಮ್ಮ ಪಾಡಿಗೆ ನೀವು ಕಟ್ಕೊಂಡು ಹೋಗಿ. ನಾನು ನಮ್ಮದೇನು ಅಭ್ಯಂತರ ಇಲ್ಲ. ಕಟ್ಬೇಡ ಅಂತ ನಾನು ಯಾವತ್ತೂ ಯಾರಿಗೂ ಹೇಳೋದಿಲ್ಲ. ಲೆಕ್ಕ ಕೇಳೋಷ್ಟು ಗಂಡಸರಾಗಿದ್ದರೆ ಕೇಳಿ, ಕೊಡೋ ತಾಕತ್ತು ಅವ್ರಿಗಿದ್ರೆ ಕೊಡ್ತಾರೆ.
ಅರ್ಥ ಆಯ್ತಾ? ಬರೀ ಕಾಮೆಂಟ್ ಮಾಡಬೇಡ್ರಿ, ನಿಮಗೆ ಕಟ್ಟೋ ತಾಕತ್ತಿಲ್ಲ, ಅದಕ್ಕೆ ನೀವೆಲ್ಲ ಈ ಥರ ಮಾಡ್ತಾಯಿದ್ದೀರಾ. ನಮ್ಮ ಬುಕ್ಕ ಬಂದು ಚೆಕ್ ಮಾಡಿ. 8 ವರ್ಷದಿಂದ ಕಟ್ತಾ ಇರೋದು ನಾವು. ನಮ್ಮ ಹೆಣ್ಮಕ್ಳು 11 ವರ್ಷದಿಂದ ಕಟ್ತಾ ಇರೋದು. ಒಂದು ವಾರನೂ ಒಂದು ರೂಪಾಯಿನೂ ಕಮ್ಮಿ ಮಾಡಿಲ್ಲ. ನಮ್ಮ ಪರಿಸ್ಥಿತಿ ಏನಿದೆ ಅಂತ ಬೇಕಾದ್ರೆ ಬಂದು ತಿಳ್ಕೊಳ್ಳಿ ನಮ್ಮ ಊರಿಗೆ ಬಂದು. ನನ್ನ ಮಗ ಆಕ್ಸಿಡೆಂಟ್ ಆಗಿ ವರ್ಷಗಟ್ಟಲೆ ಆಸ್ಪತ್ರೆಯಲ್ಲಿ ಇದ್ರೆ ಸಮೇತ ದುಡ್ಡು ಕಟ್ಟೀನಿ ರೀ. ನನ್ನ ಹೆಣ್ಮಕ್ಳಿಗೆ ಒಂದು ತಿಂಗ್ಳುಗಟ್ಟಲೆ ಆಸ್ಪತ್ರೆಗೆ ಇದ್ರೆ ಸಮೇತ ಒಂದು ವಾರನೂ ಕಟ್ದಂಗಿಲ್ಲ, ಪ್ರತಿ ವಾರನೂ ಕಟ್ಟಿದ್ದು ದುಡ್ಡು. ಅದಕ್ಕೆ ಲೆಕ್ಕ ಬೇಡವಾ? ಸುಮ್ಮನೆ ಕಾಮೆಂಟ್ ಹಾಕ್ತಿರಲ್ಲ, ಕೈಲಾದರೆ ತಗೋಬೇಕು, ಇಲ್ಲಾಂದರೆ ಇಲ್ಲ ಅಂತ. ನನಗೆ ಕಾಮೆಂಟ್ ಬಂದಿಲ್ಲ, ಬರ್ಬೋದು ಅಂತ ಹೇಳ್ತಾ ಇರೋದು. ಇಂಥ ಜನಗಳಿರೋ ತಗನ ಅವರು ಸುಲಿಗೆ ಮಾಡೋದು ಬಿಡಲ್ಲ. ಜನಸಾಮಾನ್ಯರು ಎಚ್ಚೆತ್ಕೋಬೇಕು. ನನ್ನ ಮಾತಿಂದಾದರೂ ಎಚ್ಚೆತ್ಕೊಳ್ಳಿ. ಏನು ಮಾಡೋಕ್ಕೆ ಅರ್ಥ ಆಯ್ತಾ? ಓಕೆ, ಬಾಯ್. ಕರ್ನಾಟಕ ನಾನು ಹೇಳಿದ್ದೀನಿ, ನಿಮ್ಮ ಇಷ್ಟ. ನಮ್ಮ ಇದ್ದರೆ ಚೆನ್ನಾಗಿ, ಇಲ್ಲದ್ರೆ ನಿಮ್ಮ ಇಷ್ಟ. ಬಾಯ್.